ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದ ಇದ್ದರೆ ಭಿಕ್ಷುಕನ ಜೀವನವೂ ಕೂಡ ಒಳ್ಳೆಯ ರೀತಿಯಲ್ಲಿ ಅದ್ಭುತವಾಗಿ ಪರಿವರ್ತನೆ ಹೊಂದುತ್ತೆ ಅನ್ನೋದಕ್ಕೆ ಈ ಸತ್ಯ ಘಟನೆ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಶ್ರೀ ಬಾಬುರಾವ್ ಬೋರಾವಯ್ಯವರು ಪುಣೆಯ ಹತ್ತಿರದಲ್ಲಿರುವ ಸಾಸಾವಾಡ್ನಲ್ಲಿ ವಾಸಿಸ್ತಾ ಇರ್ತಾರೆ. ಅವರ ಜೀವನವು ಮೇಲ್ನೋಟಕ್ಕೆ ಸಂಪೂರ್ಣ ದುಃಖ ಮತ್ತು ಅಪಾರ ಕ್ಲೇಶಕ್ಕೆ ಒಳಗಾಗಿರುವಂತೆ ಅನಿಸ್ತಾ ಇರುತ್ತೆ. ಆದರೆ ಬಾಬಾರವರ ಅನುಗ್ರಹದಿಂದ 3 ಆಣೆಗಳು 3 ಲಕ್ಷ ರೂಪಾಯಿಗಳಾಗಿ ಪರಿವರ್ತನೆಗೊಳ್ತವೆ. ಬಾಬುರಾವ್ ಅವರು ಸಣ್ಣ ಮಗುವಾಗಿದ್ದಾಗಲೇ ತಮ್ಮ ಪೋಷಕರನ್ನು ಕಳೆದುಕೊಳ್ತಾರೆ. ಆ ದುರದೃಷ್ಟಕರ ಘಟನೆಯನ್ನು ತಮ್ಮ ಲಾಭಕ್ಕೆ ಬಳಸಿಕೊಂಡ ಬಾಬುರಾವ್ ಅವರ ಚಿಕ್ಕಪ್ಪ ಮತ್ತು ಅವರ ಇತರ ಬಂಧುಗಳು ಅವರ ತಂದೆಯವರ ಆಸ್ತಿಯನ್ನು ದುರುಪಯೋಗ ಮಾಡಿಕೊಂಡು ಎಲ್ಲ ಹಣವನ್ನು ಕಬಳಿಸಿ ಬಾಬುರಾವ್ ಅವರನ್ನು ನಿರ್ಗತಿಕರನ್ನಾಗಿ ಮಾಡಿಬಿಡ್ತಾರೆ. ಅವರು ಹಣಕ್ಕಾಗಿ ಯಾವ ರೀತಿ ಕಷ್ಟಗಳನ್ನು ಎದುರಿಸಬೇಕಾಯಿತೆಂದರೆ, ಶಾಲೆಯಲ್ಲಿ ಓದುತ್ತಿದ್ದನ್ನು ಅರ್ಧಕ್ಕೆ ನಿಲ್ಲಿಸಿ ತಿಲಾಂಜಲಿ ಹೇಳಿ ಕೆಲಸದ ಬೇಟೆಯಲ್ಲಿ ತೊಡಗುವಂತಾಯಿತು. ಬಾಬುರಾವ್ ಅವರ ತಾಯಿಯ ಸಹೋದರರೊಬ್ಬರು ಶಿರಡಿಯಲ್ಲಿ ವಾಸವಾಗಿರ್ತಾರೆ. ಅವರು ಕಬ್ಬಿನ ತೋಟ ಮತ್ತು ಕೃಷಿ ಭೂಮಿಯನ್ನು ಹೊಂದಿದ್ದು ಅದರಲ್ಲಿ ಕಬ್ಬನ್ನು ಬೆಳೆದು ಅದರಿಂದ ಬೆಲ್ಲವನ್ನು ತಯಾರಿಸಿ ಮಾರಾಟ ಮಾಡ್ತಾ ಇರ್ತಾರೆ. ಅವರ ಚಿಕ್ಕಪ್ಪನವರು ಬಾಬಾ ಅವರ ಅನನ್ಯ ಭಕ್ತರಾಗಿದ್ದು ಆಗಾಗ್ಗೆ ಬಾಬಾ ಅವರು ನಡೆಸುತ್ತಿದ್ದ ಲೀಲೆಗಳನ್ನು ಕುರಿತು ಬಾಬುರಾವ್ ಅವರಿಗೆ ತಿಳಿಸ್ತಾನೆ ಇರ್ತಾರೆ. ಇದರಿಂದ ಪ್ರೇರೇಪಿತರಾದ ಬಾಬುರಾವ್ ಅವರು ಅತಿ ಶೀಘ್ರದಲ್ಲೇ ಬಾಬಾರವರ ಭಕ್ತರಾಗಿ ರೂಪುಗೊಳ್ತಾರೆ ಮತ್ತು ಬಾಬಾರವರಲ್ಲಿ ಪೂರ್ಣವಾದ ನಂಬಿಕೆ ಇಟ್ಟು ಅವರ ದರ್ಶನಕ್ಕಾಗಿ ಕಾತರರಾಗ್ತಾರೆ. ಹೇಗೋ ಮಾಡಿ ಶಿರಡಿಗೆ ಹೋಗುವ ದಾರಿಯಲ್ಲಿರುವ ಕೋಪರಗಾಂವ್ ತೆರಳಲು ಟಿಕೆಟನ್ನು ಖರೀದಿಸುವಲ್ಲಿ ಯಶಸ್ವಿನೂ ಆಗ್ತಾರೆ. ಅಹಮದನಗರ್ ರೈಲು ನಿಲ್ದಾಣದಲ್ಲಿ ಬಂದಾಗ ಅವರು ತಮ್ಮ ಮನದಲ್ಲಿಯೇ ಶಿರಡಿಯಲ್ಲಿ ಬಾಬಾ ಅವರ ದರ್ಶನವಾಗುವವರೆಗೂ ಆಹಾರವನ್ನು ಸ್ವೀಕರಿಸದೆ ಉಪವಾಸವಿರಲು ನಿರ್ಧಾರ ಮಾಡ್ತಾರೆ, ಅಂದರೆ ಸಂಕಲ್ಪ ಮಾಡ್ತಾರೆ. ಕೋಪರಗಾಂವ್ ರೈಲು ನಿಲ್ದಾಣದಲ್ಲಿ ಇಳಿದು ಟಾಂಗ ಗೊತ್ತು ಮಾಡಿಕೊಂಡು ಸುಮಾರು 3 ಮೈಲಿ ದೂರದಲ್ಲಿರುವ ಗೋದಾವರಿ ನದಿಯ ದಡದವರೆಗೂ ಪ್ರಯಾಣಿಸ್ತಾರೆ. ಆಗ ಅವರಿಗೆ ತಮ್ಮ ಬಳಿ ಕೇವಲ 3 ಆಣೆಗಳು ಉಳಿದಿದ್ದು ಶಿರಡಿಯವರೆಗೂ ಪ್ರಯಾಣಿಸಲು ಸಾಧ್ಯವಿಲ್ಲವೆಂಬ ವಿಷಯ ಮನದಟ್ಟಾಗತ್ತೆ. ಹಾಗಾಗಿ ಅವರು ಉಳಿದ ದಾರಿಯನ್ನು ಸಾಗಲು ತೀರ್ಮಾನಿಸ್ತಾರೆ. ಅವರ ಚಿಕ್ಕಪ್ಪನವರ ಮನೆಯು ಮಾರ್ಗ ಮಧ್ಯದಲ್ಲಿದ್ದುದರಿಂದ ಬಾಬುರಾವ್ ಅವರ ಮನೆಗೆ ಭೇಟಿ ನೀಡ್ತಾರೆ. ಅವರ ಚಿಕ್ಕಪ್ಪನವರು ಭೋಜನ ಮುಗಿಸಿಕೊಂಡು ಹೋಗುವಂತೆ ಹೇಳ್ತಾರೆ. ಆಗ ತಾವು ಬಾಬಾ ಅವರ ದರ್ಶನವನ್ನು ಮೊದಲು ಮಾಡಿ ನಂತರ ಭೋಜನ ಸ್ವೀಕರಿಸಲು ನಿರ್ಧಾರ ಮಾಡಿದ್ದೇನೆ ಅಂತ ತಿಳಿಸ್ತಾರೆ. ಅವರ ಚಿಕ್ಕಮ್ಮನವರಿಗೆ ಈ ರೀತಿ ಹೇಳಿ ಅವರು ಶಿರಡಿಯತ್ತ ಹೊರಡ್ತಾರೆ. ಲೇಂಡಿ ಉದ್ಯಾನವನದಲ್ಲಿ ಬಾಬುರಾವ್ ಅವರನ್ನು ಭೇಟಿಯಾದ ಅವರ ಚಿಕ್ಕಪ್ಪನವರು ಕೂಡ ತಮ್ಮೊಂದಿಗೆ ಭೋಜನ ಮಾಡುವಂತೆ ಅವರಿಗೆ ಆಹ್ವಾನಿಸ್ತಾರೆ. ಆದರೆ ಬಾಬುರಾವ್ ಅವರು ಮೊದಲು ನಾನು ಬಾಬಾರವರ ದರ್ಶನ ಮಾಡ್ತೀನಿ, ನಂತರವೇ ಊಟವನ್ನು ಮಾಡ್ತೀನಿ ಅಂತ ಅವರ ಚಿಕ್ಕಪ್ಪನವರಿಗೆ ಹೇಳ್ತಾರೆ. ಹಾಗಾದರೆ ಅವರ ಚಿಕ್ಕಪ್ಪನವರು 1 ರೂಪಾಯಿನಾದರೂ ತಗೊಂಡು ಹೋಗು ಅಂತ ಹೇಳಿ ಅವರಿಗೆ ಕೊಟ್ಟು ಕಳಿಸ್ತಾರೆ.
ಬಾಬುರಾವ್ ಅವರು 1 ರೂಪಾಯಿಯನ್ನು ಸ್ವೀಕರಿಸ್ತಾರೆ. ದ್ವಾರಕಾಮಾಯಿ ಮಸೀದಿಗೆ ಬಾಬಾರವರ ದರ್ಶನಕ್ಕಾಗಿ ತೆರಳ್ತಾರೆ ಸ್ನೇಹಿತರೆ. ದ್ವಾರಕಾಮಾಯಿಯಲ್ಲಿ ಬಾಬಾ ಅವರ ತೇಜಸ್ಸಿನಿಂದ ಹೊಳೆಯುತ್ತಿರುವಂತಹ ದಿವ್ಯ ರೂಪವನ್ನು ತಮ್ಮ ತುಂಬಿಕೊಳ್ಳುತ್ತಿದ್ದಂತೆಯೇ ಅವರ ಹೃದಯವು ಅತೀವ ಆನಂದದಲ್ಲಿ ಮುಳುಗಿ ಹೋಗುತ್ತೆ. ಅವರು ಲಘು ಬಗೆಯಿಂದ ದ್ವಾರಕಾಮಾಯಿಯ 3 ಮೆಟ್ಟಿಲುಗಳನ್ನು ಹತ್ತಿ ಗರ್ಭಗುಡಿಗೆ ತೆರಳಿ ತಮ್ಮ ಶಿರವನ್ನು ಬಾಬಾ ಅವರ ಪಾದ ಕಮಲಗಳಲ್ಲಿ ಇರಿಸ್ತಾರೆ. ಬಾಬಾ ಅವರವರು ತಮ್ಮ ಹತ್ತಿರ ಅವರನ್ನು ಕರೆದು ಕೂರಿಸ್ಕೊಳ್ತಾರೆ. ಹಾಗೆ ಸಹಾನುಭೂತಿಯಿಂದ ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ನಂತರ ಬಾಬಾ ಅವರಿಂದ ದಕ್ಷಿಣೆಯನ್ನು ಕೇಳ್ತಾರೆ. ಆಗ ಬಾಬುರಾವ್ ಅವರು ತಾವು ಅನುಭವಿಸುತ್ತಿರುವ ಶೋಚನೀಯ ಸ್ಥಿತಿಯನ್ನು ಬಾಬಾ ಅವರಿಗೆ ವಿವರಿಸ್ತಾರೆ. ಅಲ್ಲದೆ ನನಗೆ ದಕ್ಷಿಣೆ ನೀಡಲು ಸಾಮರ್ಥ್ಯವಿಲ್ಲ ಅಂತ ಕೂಡ ಹೇಳ್ತಾರೆ. ಆಗ ಬಾಬಾ ಬಾಬುರಾವ್ ಅವರನ್ನು ಉದ್ದೇಶಿಸಿ, ನಿನ್ನ ಅಂಗಿಯ ಜೇಬಿನಲ್ಲಿ ಹುಡುಕು, ನಿನ್ನ ಬಳಿ ಇರಿಸಿಕೊಂಡಿರುವ ಆ 1 ರೂಪಾಯಿಯನ್ನಾದರೂ ನನಗೆ ಏಕೆ ನೀನು ಕೊಡಬಾರದು ಅಂತ ಹೇಳಿ ಕೇಳ್ತಾರೆ. ಕೂಡಲೇ ಬಾಬುರಾವ್ ಅವರು ತಮ್ಮ ಅಂಗಿಯ ಜೇಬಿನೊಳಗೆ ಕೈ ಹಾಕಿ ತಾವು ಇರಿಸಿಕೊಂಡು ಮರೆತಿದ್ದ ಆ 1 ರೂಪಾಯಿಯನ್ನು ಬಾಬಾರವರಿಗೆ ಕೊಟ್ಟು ನಮಸ್ಕಾರ ಮಾಡ್ತಾರೆ. ತಾವು ಅನುಭವಿಸಿದ ಅತ್ಯದ್ಭುತವಾದ ಅನುಭವದ ನಂತರ ಅವರು ಶಿರಡಿಯಲ್ಲೇ ಉಳಿದುಕೊಳ್ಳಲು ನಿರ್ಧಾರ ಮಾಡ್ತಾರೆ. ಬಾಬಾರವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನೀನು ಇಲ್ಲೇ ಇರು, ನಿನ್ನ ಜೀವನ ಇಲ್ಲಿಂದಲೇ ನಿನ್ನ ಜೀವನ ಹೊಸದೊಂದು ತಿರುವಿಗೆ ಕಾರಣವಾಗುತ್ತೆ, ಶುರುವಾಗುತ್ತೆ ಅಂತ ಬಾಬಾರವರ ಆಶೀರ್ವಾದದಿಂದ ಅವರು ಶಿರಡಿಯಲ್ಲೇ ಉಳಿದುಕೊಳ್ಳುವ ನಿರ್ಧಾರ ಮಾಡ್ತಾರೆ. ಅಂತೆಯೇ ಅವರು ತಮ್ಮ ಚಿಕ್ಕಪ್ಪನವರ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಪ್ರತಿನಿತ್ಯ ಬಾಬಾ ಅವರ ದರ್ಶನ ಮಾಡ್ತಾ ಇರ್ತಾರೆ. ಅವರ ಕಠಿಣ ಪರಿಶ್ರಮ ಫಲ ನೀಡಿ ಅವರು ಅತ್ಯುತ್ತಮವಾದ ಫಲವನ್ನು ಪಡೆಯುವಂತಾಗತ್ತೆ ಆ ವರ್ಷ. ಹಾಗಾಗಿ ಆ ವರ್ಷ ದೊರೆತ ಹೆಚ್ಚಿನ ಪ್ರಮಾಣದ ಬೆಲ್ಲವನ್ನು ಮಾರುಕಟ್ಟೆಯಲ್ಲಿ ಅಧಿಕ ಲಾಭಕ್ಕೆ ಮಾರಾಟ ಮಾಡಲಾಗತ್ತೆ. ಬಾಬುರಾವ್ ಅವರು ಅತ್ಯಂತ ಪ್ರಾಮಾಣಿಕತೆಯಿಂದ ಎಲ್ಲ ಹಣವನ್ನು ತಂದು ತಮ್ಮ ಚಿಕ್ಕಪ್ಪನವರ ಕೈಗೆ ಒಪ್ಪಿಸ್ತಾರೆ. ಒಂದು ದಿನ ಅವರ ಚಿಕ್ಕಪ್ಪನವರ ಸ್ನೇಹಿತರೊಬ್ಬರು ಅವರ ಮನೆಗೆ ಭೇಟಿ ನೀಡ್ತಾರೆ. ಬಾಬುರಾವ್ ಅವರ ಚಿಕ್ಕಪ್ಪನವರ ಹೊಲವನ್ನು ನೋಡಿ ಅವರು ಬಹಳ ಆಶ್ಚರ್ಯಚಕಿತರಾಗ್ತಾರೆ. ಅವರು ಬಂಜರು ಭೂಮಿಯಾಗಿದೆ, ಈ ಭೂಮಿಯನ್ನು ಇಷ್ಟು ಹಸನಾದ ಬೆಳೆ ಬರುವಂತೆ ಮಾಡುವ ಭೂಮಿಯನ್ನಾಗಿ ಪರಿವರ್ತಿಸಲು ನಿಮಗೆ ಹೇಗೆ ಸಾಧ್ಯವಾಯಿತು ಅಂತ ಹೇಳ್ತಾರೆ ಎಂದು ಬಾಬುರಾವ್ ಅವರ ಚಿಕ್ಕಪ್ಪನವರನ್ನು ಪ್ರಶ್ನಿಸ್ತಾರೆ. ಆಗ ಚಿಕ್ಕಪ್ಪನವರು ತಮ್ಮ ಸಹೋದರಿಯ ಪುತ್ರನಾದ ಬಾಬುರಾವ್ ಅವರ ಕಡೆ ಬೆಟ್ಟು ಮಾಡಿ ತೋರಿಸುತ್ತಾ, ಕೇವಲ ಅವನ ಪರಿಶ್ರಮದಿಂದ ಇದೆಲ್ಲ ಸಾಧ್ಯವಾಯಿತು ಅಂತ ಹೇಳಿ ತಿಳಿಸ್ತಾರೆ. ಆಗ ಬಾಬುರಾವ್ ಅವರ ಚಿಕ್ಕಪ್ಪನವರ ಸ್ನೇಹಿತರು ತಮ್ಮೊಂದಿಗೂ ಪಾಲುದಾರರಾಗುವಂತೆ ಅವರನ್ನು ಕೇಳ್ಕೊಳ್ತಾರೆ. ಆ ಕೂಡಲೇ ಬಾಬುರಾವ್ರವರು ಒಪ್ಪಿಗೆಯನ್ನು ಸೂಚಿಸ್ತಾರೆ. ಹಾಗೆ ಬಾಬಾರವರ ಆಶೀರ್ವಾದವನ್ನು ಪಡೀತಾರೆ. ಅಂದಿನಿಂದ ಪ್ರತಿನಿತ್ಯ ತಮ್ಮ ಚಿಕ್ಕಪ್ಪನವರ ಹೊಲದಲ್ಲಿ ಕೆಲಸ ಮಾಡಿ ಬಳಿಕ ಕೋಪರ್ಗಾವಿಗೆ ತೆರಳಿ ಅಲ್ಲಿ ಅವರ ಚಿಕ್ಕಪ್ಪನವರ ಸ್ನೇಹಿತರ ಹೊಲದಲ್ಲೂ ಸಂಜೆಯಾಗುವವರೆಗೂ ಕೆಲಸ ಮಾಡ್ತಾರೆ. ಅವರ ಕಠಿಣ ಪರಿಶ್ರಮದಿಂದ ಆ ವರ್ಷದ ಕೊನೆಯಲ್ಲಿ 6 ಲಕ್ಷ ರೂಪಾಯಿಗಳನ್ನು ಸಂಪಾದಿಸ್ತಾರೆ. ಹಾಗೆ ಅವರಿಬ್ಬರು ಕೂಡ 3 ಲಕ್ಷ 3 ಲಕ್ಷ ರೂಪಾಯಿಗಳನ್ನು ಹಂಚಿಕೊಳ್ತಾರೆ. 3 ಆಣೆಗಳೊಂದಿಗೆ ಶಿರಡಿಗೆ ಬಂದಿದ್ದ ಬಾಬುರಾವ್ ಅವರು ಪ್ರಸ್ತುತ ಲಕ್ಷಾಧೀಶರಾಗಿದ್ದು ಲಕ್ಷಾಧೀಶರಾಗ್ತಾರೆ. ಕೇವಲ ಬಾಬಾ ಅವರ ಅನುಗ್ರಹದಿಂದ ಇದೆಲ್ಲವೂ ಸಾಧ್ಯವಾಯಿತು ಅಂತ ಹೇಳಿ ಅವರು ಭಾವಿಸ್ತಾರೆ. ಬಾಬುರಾವ್ರವರು ಬಾಬಾರವರಲ್ಲಿ ಇನ್ನೂ ಅಪರಿಮಿತವಾದ ಭಕ್ತಿಯನ್ನು, ಶ್ರದ್ಧೆಯನ್ನು, ದೃಢ ವಿಶ್ವಾಸವನ್ನು ಹೊಂದುತ್ತಾರೆ. ಅದೇ ಥರ ಶ್ರಮಪಟ್ಟು ಕೆಲಸ ಮಾಡ್ತಾ ಮಾಡ್ತಾ ಅವರು ಶಿರಡಿಯಲ್ಲಿ ಲಕ್ಷಾಧೀಶ್ವರರ ಸಾಲಿಗೆ ಸೇರ್ತಾರೆ. ಅಲ್ಲೇ ಶಿರಡಿ ಸುತ್ತ ಇರುವ ಒಂದು ಹಳ್ಳಿಯಲ್ಲಿ ಒಂದು ಜಾಗವನ್ನು ಖರೀದಿ ಮಾಡಿ ಅಲ್ಲಿಯೇ ಮನೆಯನ್ನು ಕೂಡ ಕಟ್ಕೊಳ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಅವರ ಜೀವನ ಅದ್ಭುತವಾದ ತಿರುವಿನೊಂದಿಗೆ ಬದಲಾಗುತ್ತೆ. ಇದಕ್ಕೆಲ್ಲ ಕಾರಣ ಬಾಬಾರವರೇ ಸ್ನೇಹಿತರೆ. 3 ಆಣೆಯನ್ನು ಇಟ್ಕೊಂಡು ಬಂದವನಿಗೆ ನೀನು ಇಲ್ಲೇ ಇರು, ಆಶೀರ್ವಾದ ಮಾಡ್ತೀನಿ, ನಿನಗೆಲ್ಲ ಒಳ್ಳೆಯದಾಗತ್ತೆ, ಇಲ್ಲಿಂದಲೇ ನಿನ್ನ ಜೀವನ ಹೊಸದೊಂದು ತಿರುವಿಗೆ ಕಾರಣವಾಗುತ್ತೆ ಅಂತ ಬಾಬಾರವರು ಕೊಟ್ಟ ಭರವಸೆಯನ್ನು ಅದರಂತೆ ಉಳಿಸ್ಕೊಂಡ್ರು. ಅವನಿಗೆ ಶ್ರಮ ಪಡುವ ಮನಸ್ಥಿತಿಯನ್ನು ಕೊಟ್ಟರು, ಶಕ್ತಿಯನ್ನು ಕೊಟ್ಟರು, ಆತ್ಮವಿಶ್ವಾಸವನ್ನು ಕೊಟ್ಟರು, ಧೈರ್ಯವನ್ನು ಕೊಟ್ಟರು, ಬುದ್ಧಿಯನ್ನು ಕೊಟ್ಟರು. ಎಲ್ಲವನ್ನು ಕೊಟ್ಟು ಅವನೊಬ್ಬ ಮನುಷ್ಯನಾಗಿ ಪರಿವರ್ತನೆಯಾಗುವಂತೆ ಮಾಡಿ ಅವನಿಂದ ಶ್ರಮವನ್ನು ಮಾಡಿಸಿದ್ರು, ಅದಕ್ಕೆ ತಕ್ಕ ಫಲವನ್ನು ಕೊಟ್ಟರು. ಒಂದು ಆಣೆಯನ್ನು ಇಸ್ಕೊಂಡ ಬಾಬಾ 3 ಪಟ್ಟಾಗಿ ಅವನಿಗೆ ಹಿಂತಿರುಗಿಸಿದ್ರು ಸ್ನೇಹಿತರೆ. ಇದೇ ಬಾಬಾರವರ ಅನುಗ್ರಹ, ಆಶೀರ್ವಾದ ಅಂತ. ಅದಕ್ಕಾಗಿ ನೀವು ಯಾವುದೋ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ, ಇಲ್ಲ ಯಾವುದೋ ಒಂದು ವ್ಯಾಪಾರದಲ್ಲಿ ನಿಮಗೆ ತುಂಬ ಲಾಸ್ ಆಗ್ತಾ ಇದೆ ಅಂದರೆ ಖಂಡಿತ ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿರಿ. ಖಂಡಿತ ಬಾಬಾ ಅದಕ್ಕೊಂದು ಹೊಸ ತಿರುವನ್ನು ಕೊಡ್ತಾರೆ. ಹಾಗೆ ನಿಮಗೆ ವ್ಯಾಪಾರದಲ್ಲಿ ಏನಾದರೂ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗಿ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅಭಿವೃದ್ಧಿ ಆಗೇ ಆಗುತ್ತೆ ಸ್ನೇಹಿತರೆ. ನಂಬಿಕೆ, ವಿಶ್ವಾಸ ಅನ್ನೋದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ನಿರಾಸೆಯನ್ನು ಹೊಂದಬೇಡ್ರಿ. ಖಂಡಿತವಾಗಿಯೂ ಒಬ್ಬ ಮನುಷ್ಯ ಹುಟ್ಟಿದಾನೆ ಅಂದರೆ ಕರ್ಮಗಳಿಗನುಸಾರವಾಗಿ ಅವನ ಜೀವನ ನಿರ್ಧಾರವಾಗಿರುತ್ತೆ. ಆದರೆ ನಮ್ಮ ಕರ್ಮ ಎಷ್ಟು ಪರಿಶುದ್ಧವಾಗ್ತಾ ಹೋಗುತ್ತೋ, ರೀತಿ ನೀತಿಗಳಿಂದ ಕೂಡ್ತಾ ಹೋಗುತ್ತೋ, ಧರ್ಮದಿಂದ ಕೂಡ್ತಾ ಹೋಗುತ್ತೋ, ಅದೇ ರೀತಿಯ ಫಲಗಳನ್ನು ನಾವು ಅನುಭವಿಸ್ತೀವಿ. ಹಾಗಾಗಿ ಯಾವುದೇ ರೀತಿ ಭರವಸೆಗಳನ್ನು ಕಳ್ಕೊಬೇಡ್ರಿ. ಬಾಬಾರವರು ಭರವಸೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಆ ಭರವಸೆಗಳಲ್ಲಿ ಸಚೇತರಾಗಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಈಡೇರ್ತವೆ, ಕಷ್ಟಗಳು ದೂರವಾಗ್ತವೆ. ಬಾಬಾರವರ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿರಿ, ನಾಮಸ್ಮರಣೆಯನ್ನು ಮಾಡಿರಿ. ಪ್ರತಿಯೊಂದು ನಿಮ್ಮ ಜೀವನದ ದುರ್ಗತಿಯೇ ಆಗಿರ್ಬೋದು, ಸಂತೋಷದ ವಿಚಾರಗಳೇ ಆಗಿರ್ಬೋದು, ಅವರಲ್ಲಿ ದಿನನಿತ್ಯ ಹೇಳ್ಕೊಳ್ತಾ ಬನ್ನಿರಿ. ಖಂಡಿತವಾಗಿಯೂ ಬಾಬಾರವರು ಪ್ರತಿಕ್ರಿಯಿಸ್ತಾರೆ, ಹಾಗೆ ಸ್ಪಂದಿಸ್ತಾರೆ. ಅದೇ ರೀತಿ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಈ ಬಾಬುರಾವ್ ಅವರು ಪರಿಹಾರವನ್ನು ಕಂಡುಕೊಂಡ್ರು, ಜೀವನವನ್ನು ನೆಲೆಯಾಗಿಸ್ಕೊಂಡ್ರು, ಎಲ್ಲವನ್ನ ಕಳ್ಕೊಂಡಿದ್ರು. ಅವರ ಚಿಕ್ಕಪ್ಪರವರು ಅನ್ಯಾಯ ಮಾಡಿ ಎಲ್ಲವನ್ನ ಪಡ್ಕೊಂಡಿದ್ರು, ಇವರಿಂದ ಎಲ್ಲವನ್ನ ಕಿತ್ಕೊಂಡಿದ್ರು. ಆದರೆ ಬಾಬಾರವರು ಇವರನ್ನು ಅನುಗ್ರಹಿಸಿ ಆಶೀರ್ವದಿಸಿ ತಾಯಿ ಮಗುವನ್ನು ಯಾವ ರೀತಿ ಅಪ್ಕೊಳ್ತಾಳೋ ಆ ರೀತಿ ತನ್ನ ಮಡ್ಲಲ್ಲಿ ಕೂರಿಸ್ಕೊಂಡು ಮಾರ್ಗದರ್ಶನ ಮಾಡಿ ಇವರ ಜೀವನವನ್ನು ಉದ್ಧಾರ ಮಾಡಿದರು. ಹಾಗೆ ಲಕ್ಷಾಧೀಶ್ವರರಲ್ಲಿ ಒಬ್ಬರನ್ನಾಗಿ ಮಾಡಿ ಇವರ ಜೀವನವನ್ನು ಒಂದು ಪರಿಪೂರ್ಣಗೊಳಿಸಿದರು ಸ್ನೇಹಿತರೆ. ಅವರು ಕೂಡ ಅದೇ ರೀತಿ ಎಷ್ಟೇ ಪರಿಶ್ರಮ ಪಟ್ಟು ಸುಸ್ತಾಗಿದ್ರು ಕೂಡ ದಿನನಿತ್ಯ ಬಾಬಾರವರ ದರ್ಶನವನ್ನು ಮಾಡ್ತಾ ಇದ್ರು ಸ್ನೇಹಿತರೆ. ಅವರು ಈ ರೀತಿಯಾಗಿ ಬಾಬುರಾವ್ ಅವರು ಮತ್ತು ಬಾಬಾರವರ ಒಂದು ಅವಿನಾಭಾವ ಸಂಬಂಧ ಬೆಸೆದುಕೊಂಡಿತ್ತು. ಇಂದಿಗೂ ಆ ಸಂಬಂಧ ಹಾಗೆ ಉಳಿದಿದೆ ಅಂತ ಹೇಳ್ಕೊಳ್ತಾ ನಾವು ಕೂಡ ಬಾಬಾರವರಲ್ಲಿ ಅದೇ ರೀತಿ ಅವಿನಾಭಾವ ಸಂಬಂಧವನ್ನು ಹೊಂದಿದ್ರೆ ಖಂಡಿತ ಬಾಬಾ ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ ನಮಗೆ ಅರಿವು ಮೂಡಿಸಿ ಒಳ್ಳೆಯ ಜೀವನವನ್ನು ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ, ಈ ಕತೆ, ಈ ಸತ್ಯ ಘಟನೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣ, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Sai Hare Sai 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 Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare.